ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಒಂದು ಐದು ದಿನ ಆಗಿತ್ತು ವೀಡಿಯೋನ ಮಾಡೇ ಇರಲಿಲ್ಲ ನಾನು. ಇವತ್ತು ಬೆಂಗಳೂರಿಂದ ನನ್ನ ತಮ್ಮ ಬಂದಿದ್ದ ಅಂತೇಳಿ ಇವತ್ತು ಮಕ್ಕಳು ನಾವು ಎಲ್ಲ ಸೇರಿ ಒನ್ ಡೇ ಟ್ರಿಪ್ನ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಸುಮಾರು ಒಂದು ಬೆಳಗ್ಗೆ ಹನ್ನೆರಡು ಗಂಟೆ ಆಗಿತ್ತು ಮನೆಯಿಂದ ಹೊರಡೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ಮಳೆ ಶುರು ಆಗಿತ್ತು. ಹಾಗಾಗಿ ಹೋಗುವಂಥ ದಾರಿನಲ್ಲೇ ವಿಡಿಯೋನ ಶುರು ಮಾಡಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ನೇಹಿತರಿಗೆ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ಮೈಸೂರು ಸುತ್ತಮುತ್ತ ಇರುವಂಥ ಸಣ್ಣ ಪುಟ್ಟ ಪ್ಲೇಸ್ಗಳನ್ನ ನೋಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ.
ಮಾತಾಡಕ್ ಮಮ್ಮಿ.
ಅಶ್ವಮೇಧ ಕಟ್ಕೊಂಡು ರೆಡಿ ರೆಡಿ
ಹೋದ್ರೂ ಅಷ್ಟೇ ಯೂಟ್ಯೂಬ್ ಹಾಕ್ತಾರೆ, ಎಲ್ಲಾದ್ರೂ ಬಂದ್ರೂ ಅಷ್ಟೇ ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬ್.
ಮತ್ ಯೂಟ್ಯೂಬ್ ಮಾಡ್ತಿರೋರು ಯೂಟ್ಯೂಬ್ ಪ್ಲಾಟ್ಫಾರ್ಮ್ಗೆ ಯಾಕೆ ಬರ್ತಾರೆ? ಅದಕ್ಕೆ ತಾನೇ ಬರೋದು.
ಅಯ್ಯೋ ಅದೇ ಸರಿ.
ನೋಡಿ, ಕುರಟ್ಟಿ ಫಾಲ್ಸ್ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ.
ಸ್ನೇಹಿತರೆ, ನಿಮ್ಮ ಹೊಟ್ಟೆ ಬುಜ್ಜು ಕರಗಿಸ್ಬೇಕು.
ಇಲ್ಲಿ ಏನೇನು ಇಲ್ಲ, ನೀರು ಇಲ್ಲ, ಏನು ಇಲ್ಲ.
ಇದ್ಯಾಕೆ ರೋಡ್ ತೋರಿಸ್ತಾ ಇದ್ದೀರಿ?
ಹಂಗಾಗಿ ವಾಪಸ್.
ತುಂಬಾ ಬೇಜಾರಾಯ್ತು ಫ್ರೆಂಡ್ಸ್.
ಏನವ, ಕುರಟ್ಟಿ ಫಾಲ್ಸ್ ನೋಡ್ದಾ?
ಹ್ಞೂ, ನೋಡ್ದೆ.
ನೋಡಿ ಗೈಸ್,
ನೀರೇ ಇರ್ಲಿಲ್ಲ.
ಚೆನ್ನಾಗಿತ್ತಾ?
ನೋಡಿ ಗೈಸ್,
ಆದ್ರೂ ತುಂಬಾ
ಅದೇ ನೋಡಿ ಗೈಸ್, ನಾವು
ಪಾಂಡವಪುರದಿಂದ ಒಂದಷ್ಟು ದೂರದಲ್ಲಿರುವಂಥ ಕೊರಟಿ ಫಾಲ್ಸ್ ನೋಡೋಣ ಅಂತ ನಂಗೆ ಬಂದ್ವಿ. ಅಂದರೆ ಅದು ಇನ್ಸ್ಟಾಗ್ರಾಮಲ್ಲಿ ದೀಪಕ್ ಗೌಡ ಅನ್ನೋರು ರೀಲ್ಸಲ್ಲಿ ಇದು ವೈರಲ್ ಆಗಿದ್ದಂಥ ಪ್ಲೇಸ್ ಇದು. ಹಂಗಾಗಿ ಅಲ್ಲಿ ಬಂದ್ವಿ, ಒಂಚೂರು ನೀರಿರಲಿಲ್ಲ. ಹಾಗಾಗಿ ಏನು ಮಾಡಿದ್ವಿ, ವಾಪಸ್ ಬಂದಿದ್ದ ದಾರಿಗೆ ಸುಂಕ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಇವಾಗ ಬಲ್ಮುರಿ ಫಾಲ್ಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ ಸ್ನೇಹಿತರೆ.
ಏನ್ ತೆಗಿತಾ ಇದೀಯಾ? ಇರ್ಲಿ ಬಿಡು, ಅದಿದ್ರೇನು
ಕಿತ್ಕೊ ಹೋಯ್ತದದು
ಅಮೂಲ್ಯ.
ಸ್ಮೆಲ್ಲು.
ಮೀನು ಮೀನು
ಓಲೆ ಇರ್ಲಿ.
ಮುಳುಗೆ ಮುಂದಕ್ಕೆ ಆ ಕಡೆಗೆ ಹೋಗುವ ನೀ.
ಈರಮ್ಮ ಅವರು ಇಳಿಲಿ.
ಅಣ್ಣ, ಯಾರು ಏನ್ ಎತ್ಕೊಳ್ಳಲ್ಲ. ಇಲ್ಲ ಇಲ್ಲ ಕಣ್ಬಿಡಿ,
ಬೇಡ, ಫೋನ್ಗಳೆಲ್ಲ ಐತೆ ಅವ್ರಿಗೆ. ಬೇಡ ಬೇಡ, ಹೇಳಿದ್ರೆ ಕೇಳ್ಬೇಕು.
ಸುಮ್ನಿರು ಭೂಮಿಕಾ, ಬೇಡ. ಯಾವಳ ಕರ್ರಗಿದ್ದೀನಿ ನಾನು ಅಂತ ಇದ್ಲು.
ಯಾರು?
ಕೊಡಿರಿ.
ಭೂಮಿಕಾ, ಅವ್ರು ಫೋನ್ ಇಟ್ಟಾರಂತೆ, ಸುಮ್ನಿರು ಬಾಯಿ ಕಡೆಗೆ. ಇಲ್ಲಿ ಬಾಯ್ಲಿ. ಓಯ್ ಮ್ಯಾಮ್.
ಬಲ್ಮುರಿ ಫಾಲ್ಸಲ್ಲಿ ಸುಮಾರು ಒಂದು ಟೂ ಆ್ಯಂಡ್ ಹಾಫ್ ಅವರ್ಸು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಂದರೆ ಮಕ್ಕಳು ನೀರಲ್ಲಿ ಆಡ್ತಾಯಿದ್ರು, ನಾವ್ಯಾರೂ ಇಳಿಯೋಕ್ಕೆ ಹೋಗಲಿಲ್ಲ. ಅಮೂಲ್ಯ, ನಾನು, ನನ್ನ ತಮ್ಮ ಯಾರೂ ಇಳೀಲಿಲ್ಲ. ನಮ್ಮ ಭೂಮಿಕಾ, ನಮ್ಮಪ್ಪು, ನನ್ನ ಮಗ ಮೂರು ಜನ ಸುಮಾರು ಹೊತ್ತು ಆಡಿದ್ರು. ಅದೆಲ್ಲನೂ ಮುಗಿಸ್ಕೊಂಡು ನಾವು ಏನು ಮಾಡಿದ್ವಿ, ಅಲ್ಲಿಂದ K R S back water Gopala Swamy ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ ಸ್ನೇಹಿತರೆ. ಆಲ್ರೆಡಿ ಆಗಲೇ ಎರಡರಿಂದ ಮೂರು ಸಲ ಮಳೆ ಆಗಿತ್ತು. ಇಲ್ಲಿ ನೋಡ್ಬೋದು ಎಷ್ಟು ಹಸ್ರಾಗಿ ಕಾಣಿಸ್ತಿದೆ ಸುತ್ತ ಅಂತ ಅಂದ್ಬಿಟ್ಟು. ಈಗ ನಾವಿಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ, ಬ್ಯಾಕ್ ವಾಟರ್ಗೆ. ವ್ಯೂ ನೋಡಿ ಏನು ಮಸ್ತಿದೆ ಅಂತ. ನಮಗಂತೂ ಸುತ್ತ ವ್ಯೂ ನೋಡಂತೂ ಭಾಳನೇ ಖುಷಿ ಆಯಿತು. ಇಲ್ಲಿ ನೋಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಇವತ್ತು ಅಷ್ಟೊಂದು ರಶ್ ಇರಲಿಲ್ಲ. ಸುಮಾರು ಟೈಮ್ ಬಂದಿದ್ದೀನಿ ನಾನು ಇಲ್ಲಿಗೆ, ಸುಮಾರು ಒಂದು ಮೂರ್ನಾಲ್ಕು ಸಲ ಬಂದಿದ್ದೀನಿ ಸ್ನೇಹಿತರೆ. ಒಂಥರ ಪ್ರಶಾಂತವಾಗಿ ವ್ಯೂ ಅಂತೂ ಸೂಪರಾಗಿತ್ತು ಮಾತ್ರ, ಜನನೂ ಕಡಿಮೆ ಇದ್ದರು. ಹಾಗಾಗಿ ಸ್ಲಿಪ್ಪರೆಲ್ಲನೂ ಬಿಟ್ಟು ನಾವು ಒಳಗಡೆ ಹೋದ್ವಿ. ನೀರಂತೂ ಸಿಕ್ಕಾಪಟ್ಟೆ ಕಡಿಮೆ ಇತ್ತು. ಹಾಗಾಗಿ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ದವರು ತಿಂಡಿಗಳನ್ನೇನು ತೊಗೊಂಡೋಗ್ಬೇಡಿ ಅಂತ ನಂಗೆ ಹೇಳ್ತಾಯಿದ್ರು. ಹಾಗಾಗಿ ಮತ್ತೆ ವಾಪಸ್ ಎಲ್ಲನೂ ತಗೋಗಿ ಆಟೋನಲ್ಲೇ ಎಲ್ಲನೂ ಇಟ್ಬಿಟ್ಟು ಮತ್ತೆ ಹೊರಟ್ವಿ. ಇಲ್ಲಿ ನೋಡಿ ನೀರು ಎಷ್ಟು ಕಡಿಮೆ ಆಗಿದೆ ಅಂತ ಅಂದರೆ ಪೂರ್ತಿ ನೆಲದಲ್ಲಿರುವಂಥ ಇದು ಕಲ್ಲುಗಳು ಕಾಣಿಸ್ತಾ ಇತ್ತು, ಅಷ್ಟು ಮಟ್ಟಕ್ಕೆ ನೀರು ಕಮ್ಮಿ ಆಗಿತ್ತು. ಆದರೂ ಕೂಡ ಒಂಥರ ಪ್ಲೇಸು ಒಂಥರ ತುಂಬಾ ಪ್ರಶಾಂತವಾಗಿ ಒಂಥರ ಕೂಲಾಗಿತ್ತು, ಗಲಾಟೆ ಇರಲಿಲ್ಲ. ಒಂದಷ್ಟೊತ್ತು ಅಲ್ಲೇ ನಾವು ಓಡಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಂದರೆ ಒಳಗಡೆ ಎಲ್ಲ ಸುಮಾರು ಸಲ ಹೋಗಿದ್ವಿ ಅಂತ ಅಂದ್ಬಿಟ್ಟು ಏನು ಮಾಡಿದ್ವಿ, ಮಕ್ಕಳಷ್ಟೇ ದೇವಸ್ಥಾನದೊಳಗಡೆ ಹೋಗಿದ್ರು, ನಾವು ಹೋಗಲಿಲ್ಲ, ಹೊರಗಡೆನೇ ಇದ್ದೆ ನಾನು. ಮತ್ತು ತುಂಬ ಜನ ಅಲ್ಲಿ ಬಂದಿದ್ದವರೆಲ್ಲ ಒಂದಷ್ಟು ಜನ ರಶ್ ಕಡಿಮೆ ಇದ್ದಿದ್ದರಿಂದ ತುಂಬ ಹೊತ್ತು ಕೂತು ನಿಂತು ಆ ಥರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಒಂದು ರೀತಿ ಇವತ್ತು ಏನೋ ಒಂಥರ ಖುಷಿ ಅನ್ನಿಸ್ತು ನನಗೆ. ಮಕ್ಕಳ ಜೊತೇಲಿ ಹಿಂಗೆಲ್ಲ ಹೋಗಿ ತಿರ್ಗಾಡ್ಕೊಂಡು ಬಂದಿದ್ದು ಒಂಥರ ಏನೋ ಮೈಂಡ್ ಫ್ರೆಶ್ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ದಿನ ಆಗಿತ್ತು ಹಿಂಗೆ ಹೋಗಿ. ನನಗೂ ಬೇರೆ ಬೇರೆ ಒತ್ತಡಗಳಿಂದ ಹೊರಗಡೆ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಅಮೂಲ್ಯನಿಗೂ ಇವಾಗ ಆಲ್ರೆಡಿ ಇನ್ನೇನು ರಜೆ ಮುಗೀತಾ ಬಂತು, ಇವಾಗ ಇನ್ನೊಂದು ಹತ್ತು ದಿನ ರಜೆ ಇರ್ಬೋದು ಅಷ್ಟೇ ಅವಳಿಗೆ. ಪ್ರೀತಿಗೂ ಕೂಡ ಇಪ್ಪತ್ತೊಂಬತ್ತನೇ ತಾರೀಕು ಅವನಿಗೂ ಸ್ಕೂಲ್ ಶುರು ಆಗುತ್ತೆ. ಮತ್ತು ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೆಂಗೂ ನನ್ನ ತಮ್ಮ ಬಂದು ಮಕ್ಕಳನ್ನ ಕರ್ಕೊಂಡು ಎಲ್ಲರೂ ಹೋಗೋಣ ಅಂತ ಅಂದಲ್ಲ ಅಂದ್ಬಿಟ್ಟು ದಿಢೀರಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ ಸ್ನೇಹಿತರೆ. ಮಕ್ಕಳು ಒಂದಷ್ಟು ಫೋಟೋಸ್ಗಳೆಲ್ಲನೂ ತೆಗೆಸ್ಕೊಂಡ್ರು. ಫಸ್ಟು ನಾನು ಬಂದಾಗ ಅಂದರೆ ಆಗಲೇ ನಾನು ಟೂ ಇಯರ್ಸ್ ಆಯಿತು ಇಲ್ಲಿ ಬಂದು, ತುಂಬ ಗಿಡಗಳು ಹಾಕಿದ್ರು. ಈ ಸಲ ಏನೋ ಗಿಡಗಳೆಲ್ಲನೂ ತೆಗೆದುಬಿಟ್ಟಿದ್ರು. ಮತ್ತು ಅದರ ಜೊತೆಗೆ ಸುತ್ತ ಇದ್ದಂಥ ಒಂದು ವ್ಯೂನ ಹಂಗೆ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಲ್ಲಿ ಮಧ್ಯದಲ್ಲಿ ಅಲ್ಲಿ ನೋಡ್ಬೋದು, ತೆಪ್ಪದಲ್ಲಿ ಮೀನಿಗೆ ಬಲೆ ಬೀಸಿದ್ರು, ಬಲೆಯಲ್ಲಿ ಮೀನನ್ನ ಹಿಡಿತಾಯಿದ್ರು ಸ್ನೇಹಿತರೆ. ಅದೊಂಥರ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ನೋಡ್ಬೋದು ನೀವಿಲ್ಲಿ. ನಮ್ಮ ಸುತ್ತ ಅಂದರೆ ನಮ್ಮ ಮೈಸೂರು ಭಾಗದಲ್ಲೇ ಸುತ್ತಮುತ್ತ ತುಂಬ ಪ್ಲೇಸಸ್ಗಳಿದ್ದಾವೆ. ಒನ್ ಡೇ ಟ್ರಿಪ್ ಮಾಡೋಂಥವ್ರು ಹೋಗಿ ಬರ್ಬೋದು. ತುಂಬ ಜನ ಬರ್ತಾರೆ. ನಾವು ಹತ್ರದಲ್ಲೇ ಇದ್ಕೊಂಡು ಯಾವಾಗಲೂ ಒಂದು ಸಲ ಹೋಗ್ತೀವಿ ಸ್ನೇಹಿತರೆ. ಒಂಥರ ಇವತ್ತಿನ ಈ ಒನ್ ಡೇ ಟ್ರಿಪ್ಪು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಯಾವಾಗಲೇ ಹೇಳ್ದಂಗೆ ಮರೆಯದಂಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಕ್ಕಳು ಕೂಡ ಇಲ್ಲೆಲ್ಲ ಕೂತ್ಕೊಂಡು ಒಂದಷ್ಟೊತ್ತು ಆಟ ಆಡಿದ್ವಿ, ಕುಂತಿದ್ವಿ. ಮತ್ತು ಬಿಸಿಲಿರಲಿಲ್ಲ ಇವತ್ತು. ಇನ್ನೊಂದೇನಪ್ಪ ಅಂದರೆ ಬಿಸಿಲಿರಲಿಲ್ಲ, ತಂಪಾಗಿತ್ತು. ಈಗ ಟೈಮು ಒಂದು ನಾಲ್ಕೂವರೆ ಆಗಿರ್ಬೋದೇನೋ ಅಷ್ಟೇ. ಅಲ್ಲಿ ಮುಗಿಸ್ಕೊಂಡು ನಾವು ಹೊರಟ್ವಿ. ಒಂದಷ್ಟು ದೂರ ಬಂದ್ವಿ, ಜೋರು ಮಳೆ. ಹೆಂಗೆ ಅಂತೀರ, ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಆಟೋದಲ್ಲಿ ಬೇರೆ ಹೋಗಿದ್ದಿದ್ದರಿಂದ ಫುಲ್ ಎಲ್ಲ ನೆನೆದ್ವಿ. ಆಮೇಲೆ ದಾರಿ ಮಧ್ಯದಲ್ಲಿ ಬರ್ತಾ ಅಲ್ಲೇ ಹೆಂಗೋ ಫೇಮಸ್ಸು ಫಿಶ್ಶು, ಮಕ್ಕಳು ನಾವು ಎಲ್ಲ ಫಿಶ್ ತಿಂದ್ಕೊಂಡು ಫುಲ್ ಇವತ್ತಿನ ಈ ಒಂದು ಟ್ರಿಪ್ಪನ್ನು ಎಂಜಾಯ್ ಮಾಡ್ತಾ ಬಂದ್ವಿ ಸ್ನೇಹಿತರೆ. ಜೀವನ ಇಷ್ಟೇ, ಯಾವತ್ತಿರ್ತೀವೋ ಯಾವತ್ತು ಸಾಯ್ತೀವೋ ನಮಗೆ ಗೊತ್ತಿಲ್ಲ. ಇರುವಷ್ಟು ದಿನ ಖುಷಿ ಖುಷಿಯಿಂದ ಬದುಕಬೇಕು ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ನಮಸ್ಕಾರ ಸ್ನೇಹಿತರೆ.